ತಡರಾತ್ರಿ ಮನೆಯಲ್ಲಿ ಯಾರೂ ಇಲ್ಲದ ಸಂದರ್ಭದಲ್ಲಿ ಕಳ್ಳರು ಕೈಚಳಕ ತೋರಿಸಿದ್ದು ಅಪಾರ ಪ್ರಮಾಣದ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದಾರೆ. ಅಥಣಿ ತಾಲೂಕಿನ ಕೊಕಟನೂರು ಗ್ರಾಮದ ವಕೀಲ ಎನ್ಎ ಕಾವರೆ ಮನೆಯಲ್ಲಿ ಕಳ್ಳತನ ನಡೆದಿದ್ದು, ನಾಲ್ಕುನೂರ ಮೂವತ್ತು ಗ್ರಾಂ ಚಿನ್ನ, ನೂರ ಅರವತ್ತು ಗ್ರಾಂ ಬೆಳ್ಳಿ, ಐವತ್ತು ಸಾವಿರ ರೂಪಾಯಿ ದರೋಡೆ ಮಾಡಲಾಗಿದೆ. ಸ್ಥಳಕ್ಕೆ ಅಥಣಿ ಪೊಲೀಸ್ ಹಾಗೂ ಐಗಳಿ ಗ್ರಾಮೀಣ ಪೊಲೀಸ್ ಠಾಣೆ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಳ್ಳರ ಚಲನವಲನ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಈ ಕುರಿತು ಐಗಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಾವು ನಿನ್ನೆ ಸಾಯಂಕಾಲ ಐದು ಗಂಟೆ ನಾವು ನಮ್ಮ ಮನೆ ಕೀಲಿ ಹಾಕ್ಕೊಂಡು ನಾವು ಅಥಣಿ ಮನೆಯೊಳಗೆ, ನಮ್ಮದು ಅಥಣಿ ಒಳಗೆ ಒಂದು ಮನೆ ಐತಿ, ಅಲ್ಲಿ ನಮ್ಮ ಹಿರಿ ಮಗ ಹೈಸ್ಕೂಲ್ ಟೀಚರ್ ಇದ್ದಾನೆ, ಅಲ್ಲಿ ಹಾಲ್ಟ್ಗೆ ಹೋಗಿದ್ದೀವಿ.
ಹಾಂ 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 ಹಾಂ
ಅಲ್ಲಿ ಹೋಗಿ ಅಲ್ಲೇ ಹಾಲ್ಟ್ ಮಾಡಿದ್ದೀವಿ. ಮುಂಜಾನೆ ನಮಗೆ ಆರೂವರೆ ಏಳು ಗಂಟೆಗೆ ಇಲ್ಲಿಂದ ಕೊಕಟ್ನೂರದಿಂದ ನಮ್ಮ ತಮ್ಮನ ಮಗಳು ಫೋನ್ ಮಾಡಿದ್ಲು.
ಹಾಂ ಹಾಂ
ಇಲ್ಲಿ ಹಿಂಗೆ ಹಿಂಗೆ ಕಾಕ ಹಿಂಗಾಗೈತಿ, ನಿಮ್ಮ ಮನೆ ಕೀಲಿ ಮುರಿದಾರು, ಒಳಗೆ ಟ್ರೇಸರಿ ಒಳಗಿನ ಸಾಮಾನು ಎಲ್ಲ ಚಲ್ಲಾಪಿಲ್ಲಿ ಮಾಡಿ ಒಗೆದಾರು, ಹಿಂಗೆ ವಿಷಯ ಹೇಳಿದ ಬಳಿಕ ನಾವು ತಾಬಡ್ ತಬಡ್ ಮತ್ತು ಕಾರ್ ನಮ್ಮ ಗಾಡಿ ತೊಗೊಂಡು ನಾವು ಕೊಕಟ್ನೂರಿಗೆ ಕೊಕಟ್ನೂರು ಮನೆಗೆ ಬಂದೀವಿ.
ಹಾಂ
ನಾವು ಏಳುವರೆ ಎಂಟು ಗಂಟೆ ಆಗಿತ್ತು ಬಂದು.
ಏನೇನು ಏನೇನು ಹೋಗೈತೆ ರೀ?
ಹಾಂ, ಅದ್ರಾಗ ಇನ್ನೆಲ್ಲ ತೆಗೆದು ನೋಡ್ಲಕ್ಕಾಗಿ ಬಂಗಾರ, ಬೆಳ್ಳಿ, ಆಮೇಲೆ ಹಾರ್ಡ್ ಕ್ಯಾಶ್ ಐವತ್ತು ಸಾವಿರ ರೂಪಾಯಿ, ಬಂಗಾರ ಒಂದು ನಲ್ವತ್ತ್ಮೂರು ತೊಲೆ, ಆಮೇಲೆ ಬೆಳ್ಳಿ ಹದಿನಾರು ತೊಲೆ, ಆಮೇಲೆ ಒಂದು ಐವತ್ತು ಸಾವಿರ ರೂಪಾಯಿ.
ಏನೇನು ಹೋಗೈತೆ ರೀ? ಹಾಂ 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 ಹಾಂ
ಅದು ನಮ್ಮ ಮನೆಯವರು ಇಟ್ಟಿದ್ದರು.
ಹಾಂ
ಅವ್ರದ್ದು ಟ್ರೆಸರಿ ಅದನ್ನು ಮುರಿದು ಅದ್ರಾಗಿಂದ ತಕ್ಕೊಂಡು ಹೋಗ್ಯಾರ.
ಈಗೇನು ಸ್ಟೇಷನ್ ಕೇಸ್ ಅದ ಮಾಡಿರಿ?
ಹಾಂ, ಅದನ್ನು ಈಗ ಎಫ್ I R ಮಾಡೋದೈತಿ. ನಂತರ ನಾವು ಒನ್ not ಟೂಗೂ ಫೋನ್ ಮಾಡಿ ಹೇಳಿದ್ವಿ.
ಹಾಂ
ಆಮೇಲೆ Athani P C P I ಸಾಹೇಬರಿಗೆ, ಡಿ ಎಸ್ ಪಿ ಸಾಹೇಬರಿಗೆ, ಆಮೇಲೆ ಐಗಳಿ ಪಿ ಎಸ್ ಐ ಅವರಿಗೆ ಇದೆಲ್ಲ ಇನ್ಫಾರ್ಮೇಷನ್ ಮಾಡಿದ ತಕ್ಷಣ ಅವರು ಇಮಿಡಿಯೇಟಾಗಿ ಬಂದು ಅವರೆಲ್ಲ ಇದನ್ನು ಚೆಕ್ ಮಾಡಿ ಅವೆಲ್ಲರೂ ಅವರು ಪಂಚನಾಮ ಫಿಂಗರ್ ಪ್ರಿಂಟ್ಸ್ದವರು ಬಂದರು.
ಹಾಂ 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 ಹಾಂ
ಆಮೇಲೆ ಅದು ನಾಯಿ ತೊಗೊಂಡು ಬರ್ತಾರಲ್ಲ, ಅದಕ್ಕೆ ಏನಂತಾರೆ, ಎಫ್ ಎಸ್ ಎಲ್, ಹಾಂ ಹಾಂ ಶ್ವಾನ ಶ್ವಾನ ಅದನ್ನು ತೊಗೊಂಡು ಬಂದರು.
ಹಾಂ ಸೋಣದಳ ಸೋಣದಳ ಹಾಂ
ತೊಗೊಂಡು ಬಂದು ಎಲ್ಲ ಚೆಕಪ್ ಮಾಡಿರು.
ಹಾಂ
ಅದು ನಾಯಿ ನೋಡಿ ಮಾಡಿ ಅದು ಕಂಟಿ ಒಳಗಿಂದ ಹಾದ ಅದು ಒಂದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಐತಿ ನಮ್ಮ ಕೊಕಟ್ನೂರಾಗ, ಅಲ್ಲಿ ಹೋಗಿ ನಿಂತ.
ಹಾಂ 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 ಅಲ್ಲಿ ಹೋಗೈತೆ.
ಮುಂದೆ ಇಲ್ಲಿ ನಮ್ಮ ಮನೆ ಮಗ್ಗಲ್ಕ ಒಬ್ಬರು ಡಾಕ್ಟರ್ ಅದಾರ, ಅವ್ರದ್ದು ಸಿ ಸಿ ಕ್ಯಾಮ್ರಾ ಐತಿ.
ಹಾಂ
ಆ ಕ್ಯಾಮ್ರಾದೊಳಗೆ ಒಂದು ಇಬ್ಬರು ಮೂರು ಮಂದಿ ಈ ಕಡೆ ನಮ್ಮ ಮನೆ ಕಡೆ ಬರೋದು ಐತೆ ಅದ್ರಾಗ.
ಕಾಣಿಸ್ ಹಾಂ
ಅದರ ಮುಖ ಅಟ್ಟು ನಮಗೆ ಕ್ಲಿಯರಾಗಿ ನಮಗೆ ಕಾಣಿಸಿಲ್ಲಲ್ಲ.
ಹಾಂ
ಈಗ ಅದ ಚೌಕಾಶಿ ಮಾಡ್ಲತ್ಯಾರ.
ಈಗ ಅಧಿಕಾರಿಗಳು ಬಂದ್ರೆ ಅಂತ ಹೇಳ್ತೀರಿ, ಪ್ರತಿ ಸಲಾನು ಈಗ ಭಾಳ ಸಲ ಈ ಥರ ಆಗೈತ್ರಿ. ಏನು ಹೇಳ್ತೀರಿ ಅಧಿಕಾರಿಗಳಿಗೆ?
ಇಲ್ಲ, ಅವರು ಬ ಸರಿಯಾಗಿ ಬಂದು ಟೈಮ್ ಸರಿ ಬಂದು ಎಲ್ಲ ಯೋಗ್ಯ ನಮ್ಮ ಕಡೆಯಿಂದ ಅವರು ಕೇಳಿಕೊಂಡು ಎಲ್ಲ ಚೌಕಾಶಿ ಮಾಡಿಕೊಂಡು.
ಹಾಂ
ಮತ್ತು ಇಲ್ಲಿ ಕೆಲವು ಟೈಮ್ದಾಗ ಹಿಂಗೆ ಆದ ಬಳಿಕ ಅವ್ರು ರಾತ್ರಿ ಹನ್ನೆರಡು ಹನ್ನೆರಡುವರೆ ಗಂಟೆಗೆ ಅವು ಆ ಸೈರಾನ್ದು ಗಾಡಿ ಅವು ಒಮ್ಮೊಮ್ಮೆ ತಿರುಗಾಡ್ಯಾವ್ರಿ ಇಲ್ಲಿ ನಮ್ಮ ಊರಾಗ.
ಹಾಂ ಹಾಂ
ಅದು ನಮ್ಮ ನಮ್ಮ ಮನೆ ಮುಂದೆ ಹಾದು ಹೋಗಿರ್ತಾವೆ.
ಹಾಂ
ಮತ್ತು ನಿನ್ನೆ ನಾವಂತೂ ಇಲ್ಲಿ ಇದ್ದಿದ್ದಿಲ್ಲ, ಹಿಂಗೆ ಈ ಪ್ರಕರಣ ಆಗೈತಿ ಇದು.
ಕಳೆದ ಬಾರಿನೂ ಇದೇ ಸಲ ಇದೇ ಥರ ಆಗೈತ್ರಿ, ಮೊದಲೂ ಹಿಂಗೆ ಆಗೈತ್ರಿ.
ಹಾಂ,
ಇದಕ್ಕೆ ಪೊಲೀಸರ ವೈಫಲ್ಯ ಅಂತ ಹೇಳ್ತಿರೋ ಏನು ಹೆಂಗೇನು ರೀ?
ಹಾಗೇನ ನಮಗೇನು ಹಂಗೆ ಅನ್ಸೋದಿಲ್ಲ ರೀ ವೈಫಲ್ಯ ಅಂತ.
ಹಾಂ
ಯಾಕಂದ್ರೆ ಅವರು ಇಲ್ಲೇ ಒಮ್ಮೆ ನಾವು ಹಿಂದಕ್ಕೆ ತುಡುಗಾದಾಗ ಇಲ್ಲಿ ಗಸ್ತು ಒಮ್ಮೊಮ್ಮೆ ತಿರ್ಗ್ಯಾಡಿ ಬಂದಿದ್ದರು ರೀ.
ಹಾಂ ಹಾಂ
ರೆಗ್ಯುಲರ್ ಏನೂ ಇಲ್ಲ, ಆದರೂ ಊರಾಗ ತಿರ್ಗಾಡ್ತಿದ್ರು ಗಸ್ತು ಅಂತೇಳಿ. ಆಮೇಲೆ ಅವ್ರದ್ದು ಒಂದು ಸೈರನ್ ಗಾಡಿ ಇರ್ತೈತಿರಲ್ಲ, ಹಾಂ, ಅದು ಒಂದು ಎರಡು ಸಲ ರೌಂಡ ಹಾಕ್ತಿದ್ರು ಹನ್ನೆರಡು ಹನ್ನೆರಡುವರೆಗೆ.
ಹಾಂ ಹಾಂ
ಇದು ನಮ್ಮ ಮನೆ ಮುಂದೆ ನಾನು ರಾತ್ರಿ ಒಮ್ಮೆ ಇದಕ್ಕೆ ಎದ್ದಾಗ, ಆ ಟಾಯ್ಲೆಟ್ಗದು ಎದ್ದಾಗ ನಾ ಅದನ್ನು ಸೌಂಡು ಕೇಳೀನಿ ನಾ.
ಆದ್ರೆ ಇಲ್ಲಿವರೆಗೆ ಯಾವುದೂ ಕೇಸ ಇನ್ನೂ ಇಂಥವು ಹಿಂಗೆ ಪ್ರಕರಣಗಳು ಭೇದಿಸಿಲ್ಲ ಇನ್ನೂ ಯಾವ? ಹೌದು.
ಇನ್ನೇನು ಅವರು ಇನ್ವೆಸ್ಟಿಗೇಷನ ಮಾಡ್ತಾರೆ ರೀ. ಅವರು ಡಿಪಾರ್ಟ್ಮೆಂಟ್ಲಿ ಅವರು ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೇನು ಸರಿಯಾಗಿ ಯಾವುದು ವಿಟ್ನೆಸ ಅದು ಎಲ್ಲ ಚೌಕಾಶಿ ಮಾಡ್ತಾರಂತ ನಮ್ಗೆ ನಂಬಿಕೆ ಐತಿ ಅವ್ರ ಮೇಲೆ. ಮಾಡಿ ಮಾಡ್ಬೋದು ಅವ್ರು.
Santosh Badkambi, K M M Kannada, Athani.